ನಮಸ್ಕಾರ ಮಾನ್ಯ ಮುಖ್ಯಮಂತ್ರಿಗಳೇ ಸಿದ್ದರಾಮಯ್ಯ ಸಾಹೇಬರಿಗೆ. ಮಿಟ್ಯಾನಾಯ್ಕ್ ಎಸ್, ಕೂಡ್ಲಹಳ್ಳಿ ಲಂಬಾಣಿ ತಾಂಡ, ಹಿರಿಯೂರು ತಾಲೂಕು, ಚಿತ್ರದುರ್ಗ ಜಿಲ್ಲೆಯಿಂದ ಮಾತಾಡ್ತಾ ಇರೋದು. ಈ ಒಳ ಮೀಸಲಾತಿ ವಿಚಾರವಾಗಿ ನಾನು ಮಾನ್ಯ ಮುಖ್ಯಮಂತ್ರಿ ಕೇಳ್ಕೊಳ್ಳೋದೇನೆಂದರೆ, ನಾನು ಕೆಲವು ಟೈಮ್ ನಾವೇನು ಮಾಡ್ತೀವಿ ಅಂದರೆ, ಪೇಪರ್ ಓದಬೇಕಾದ್ರೆ ಮಾನ್ಯ ಆಂಜನೇಯ ಸಾಹೇಬರು ಯಾವಾಗಲೂ ಒಳ ಮೀಸಲಾತಿ ಅರ್ಜೆಂಟ್ ಮಾಡಿ, ಒಳ ಮೀಸಲಾತಿ ಅರ್ಜೆಂಟ್ ಮಾಡಿ ಅಂತ ಹೇಳಿ ನಮ್ಮ ನ್ಯಾಯಮೂರ್ತಿಗಳಾದ ನಾಗಮೋಹನ್ ದಾಸ್ ಸಾಹೇಬ್ರವರಿಗೆ ಅವ್ರಿಗೆ ಯಾವಾಗಲೂ ಒತ್ತಾಯ ಮಾಡ್ತಿದ್ದಾರೆ. ಒಳ ಮೀಸಲಾತಿಯಿಂದ ಏನು ಅನುಕೂಲ ಅರ್ಜೆಂಟ್ ಯಾರಿಗಿದೆ ಅನ್ನೋದು ನಮ್ಗೆ ಗೊತ್ತಾಗ್ತಾ ಇಲ್ಲ ಮಾನ್ಯ ಮುಖ್ಯಮಂತ್ರಿಗಳೇ. ದಯವಿಟ್ಟು ನಾವು ನಿಮ್ಗೊಂದು ಮಾತು ಹೇಳ್ತೀವಿ, ಈ ಸೋಷಿಯಲ್ ಮೀಡಿಯಾ ಮುಖಾಂತರ ನಾವು ಕೇಳ್ಕೊಳ್ಳೋದಿಷ್ಟೇ. ನೋಡಿ, ನಿಮ್ಮ ಸರ್ಕಾರ ಬರೋದಕ್ಕಿಂತ ಮುಂಚೆ ಬಿ ಜೆ ಪಿ ಸರ್ಕಾರ ಮೂರು ಪರ್ಸೆಂಟ್ ಮಾಡಿತ್ತು. ಸ್ಟಾರ್ಟಿಂಗಲ್ಲಿ ಮೂರು ಪರ್ಸೆಂಟ್ ಮಾಡಿ, ಆಮೇಲೆ ನಮ್ಮ ಮಾನ್ಯ ಮಂತ್ರಿಗಳು ಪ್ರಭು ಚವ್ಹಾಣ್ರವರ ಒಂದು ಒತ್ತಾಯದ ಮೇರೆಗೆ, ಒತ್ತಾಯ ಹಾಗೂ ನಮ್ಮ ಇಡೀ ಸಮುದಾಯ ಬಿ ಜೆ ಪಿ ಸರ್ಕಾರ ಬಂದರೆ ಇದನ್ನು ತ ಏನು ಒಳ ಮೀಸಲಾತಿ ಅಲ್ಲ, ನಿಮ್ಮನ್ನು ಮೀಸಲ ಮೀಸಲಾತಿಯಿಂದಲೇ ತೆಗೆದಾಕ್ತಾರೆ, ಪರಿಶಿಷ್ಟ ಜಾತಿಯಿಂದಲೇ ನಿಮ್ಮ ನಾಲ್ಕು ಜಾತಿಗಳನ್ನು ತೆಗೆದಾಕ್ತಾರೆ ಅಂತ ಹೇಳಿ ಇಡೀ ಇಡೀ ಜ ಇಡೀ ನಮ್ಮ ಕರ್ನಾಟಕದ ಜನತೆಗೆ ಬಂಜಾರ, ಬೋವಿ, ಕೊಚ್ಚ, ಕೊರ್ಮ ಈ ನಾಲ್ಕು ಜಾತಿಯನ್ನು ಒಳಗೊಂಡಂತೆ ಎಲ್ಲರನ್ನೂ ಕಾಂಗ್ ಬಿ ಜೆ ಪಿ ಸರ್ಕಾರ ಬಂದರೆ ಖಂಡಿತವಾಗಿ ಪರಿಶಿಷ್ಟ ಜಾತಿಯಿಂದ ಹೊರಗೆ ತೆಗಿತಾರೆ ಅಂತ ಹೇಳಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ಬರುವ ಹಾಗೆ ಮಾಡಿ ಇಂದು ನೀವು ಕುಂತಂತಹ ಏನು ಕುರ್ಚಿ ಮುಖ್ಯಮಂತ್ರಿ ಗದ್ದಿಗೆ ಇದೆಯಲ್ವಾ, ಅದು ಬಂಜಾರ ಸಮಾಜ, ಬೋವಿ ಸಮಾಜ, ಕೊಚ್ಚ ಸಮಾಜ, ಕೊರ್ಮ ಸಮಾಜದಿಂದ ಮತ ಮತ ಹಾಕಿದ್ದಾರೆ ನಿಮಗೆ. ಯಾಕೆ ಬಿ ಜೆ ಪಿನವ್ರಿಗೆ ಬಿ ಜೆ ಪಿನವರು ನಾಲ್ಕೂವರೆ ಪರ್ಸೆಂಟ್ ಮಾಡಿದ್ರಿ, ಮಾಡಿ ಅಲ್ಲಿ ನಿಲ್ಸಿದ್ರಿ. ನೀವೆಲ್ಲ ಕನ್ಫ್ಯೂಸ್ ಮಾಡಿ ನಿಮ್ಮನ್ನು ತೆಗೆದಾಕ್ತಾರಂತ ಹೇಳಿ ಅದನ್ನು ಹೊರಗಡೆ ತೆಗೆದಿದ್ದಾರೆ. ಯಾವುದು ಈಗ ನಾಲ್ಕೂವರೆ ಪರ್ಸೆಂಟ್ ಬಿಟ್ಟು ಇನ್ನೂ ಬೇರೆ ಬೇರೆ ಥರ ಮಾಡ್ತೀವಿ, ಒಳ ಮೀಸಲಾತಿ ಕ್ರೋಢೀಕರಿಸಿ, ಜಾತಿವಾರು ಕ್ರೋಢೀಕರಿಸಿ ನಾವು ಮಾಡಬೇಕಂತ ಹೊರಟಿದ್ದೀರಿ. ಆದರೆ ನಾವೀಗ ನಿಮಗೆ ಒಂದು ಒಂದು ಪ್ರಶ್ನೆ ಏನಂದರೆ, ಈಗ ಬಿ ಜೆ ಪಿ ಸರ್ಕಾರ ನಾಲ್ಕೂವರೆ ಪರ್ಸೆಂಟ್ ಕೊಡ್ಲಿಕ್ಕೆ ರೆಡಿ ಇದ್ದರು, ಈಗ ನೀವು ಎಷ್ಟು ಕೊಡ್ತಾ ಇದ್ದೀರಿ? ಈಗ ನೀವು ಒಳ ಮೀಸಲಾತಿ ಮಾಡ್ಲಿಕ್ಕೆ ಹೊರಟಿದ್ದೀರಿ. ನಾವು ಮಾಡಲ್ಲ ಅಂತ ಹೇಳಿ ಹೇಳಿದವ್ರು ನೀವು. ನೀವು ಮಾಡ್ತೀವಿ ಅಂದಿದ್ರೆ ನಿಮಗೂ ಓಟ್ ಬರ್ತಿರ್ಲಿಲ್ಲ, ಅವತ್ತು ಬಂಜಾರ ಸಮಾಜ ಓಟ್ ಹಾಕ್ತಿರ್ಲಿಲ್ಲ ನಿಮಗೆ. ಇವತ್ತು ನೀವು ಮಾಡ್ತೀವಿ ಅಂತ ಹೊರಟಿದ್ದೀರಿ, ಮಾಡಿ, ನಾವು ಬೇಡನ್ನಲ್ಲ. ಬಿ ಜೆ ಪಿನವರು ಏನು ಮಾಡಿದರು? ನಾಲ್ಕೂವರೆ ಪರ್ಸೆಂಟ್. ಮಾನ್ಯ ಮುಖ್ಯಮಂತ್ರಿಗಳೇ, ನಾನು ಈ ಸೋಷಿಯಲ್ ಮೀಡಿಯಾ ಮುಖಾಂತರ ನಿಮ್ಮನ್ನು ಕೇಳ್ಕೊತೀನಿ, ಬಿ ಜೆ ಪಿಯವ್ರು ಕೊಟ್ಟಿದ್ದು ನಾಲ್ಕೂವರೆ ಪರ್ಸೆಂಟ್, ನೀವೆಷ್ಟು ಕೊಡ್ತೀರಿ?
ಈಗ ನೀವು ಎಕ್ಸ್ಟ್ರಾ ಕೊಡಲೇಬೇಕಲ್ವಾ? ನೀವು ಎಕ್ಸ್ಟ್ರಾ ಕೊಡಿ. ನೀವು ಒಂದು ಈಗ ನಾಲ್ಕೂವರೆ ಪರ್ಸೆಂಟ್ ಬಿ ಜೆ ಪಿ ನಿಲ್ಲಿಸಿದ್ದಾರೆ, ನೀವು ಒಂದು ಒಂದು ಒಂದೂವರೆ ಪರ್ಸೆಂಟ್ ಸೇರಿಸಿದ್ರೆ ಆರಾಗತ್ತೆ. ಬೇಡ, ನಮ್ಗೆ ಎಂಟು ಪರ್ಸೆಂಟ್ ಕೊಡ್ರಿ. ನಮ್ಮ ಬಂಜಾರ, ಬೋವಿ, ಕೊರ್ಚ, ಕೊರ್ಮ ಮತ್ತು ಅವತ್ತು ನಾಗಮೋಹನ್ ದಾಸ್ ಸಾಹೇಬ್ರವರು ನಮ್ಮ ನ್ಯಾಯಮೂರ್ತಿಗಳು ಹೇಳಿದ್ದಾರೆ, ಅದರ ಜೊತೆಗೆ ಇನ್ನೂ ಕೆಲವು ಜಾತಿಗಳು ಸೇರ್ಕೊಳ್ತಾವೆ ಅಂತ ಹೇಳಿ. ಆಯಿತು, ನಮ್ಮ ಜೊತೆಗೆ ನಮ್ಮ ನಾಲ್ಕು ಜಾತಿ ಜೊತೆಗೆ ಇನ್ನೊಂದು ಹತ್ತು ಜಾತಿ ಸೇರಿಸಿ ನಮಗೆ ಎಂಟು ಪರ್ಸೆಂಟ್ ಕೊಟ್ಬಿಡಿ ಮಾನ್ಯ ಮುಖ್ಯಮಂತ್ರಿಗಳೇ. ನಿಮ್ಮನ್ನು ಬೇಡ ಅನ್ನಲ್ಲ, ಒಳ ಮೀಸಲಾತಿ ಮಾಡಿ ನಮ್ಗೇನು ಸಿಗಬೇಕು ಅದು ಸಿಗಲಿ, ನಮ್ಮ ಸಮುದಾಯಕ್ಕೆ ಏನು ಸಿಗಬೇಕು, ನಮ್ಮ ಬೋವಿ ಸಮುದಾಯಕ್ಕೆ ಏನು ಸಿಗಬೇಕು ಅದು ಸಿಗಲಿ. ಆದರೆ ನಾವು ನಿಮಗೆ ಕೇಳ್ಕೊಳ್ಳೋದು ಇಷ್ಟೇ, ಈಗ ನೀವು ನಮ್ಮ ಸಮಾಜಕ್ಕೆ ಎಂಟು ಪರ್ಸೆಂಟ್ ಕೊಡ್ರಿ, ಕೊಡಿ ನೀವು. ಆಮೇಲೆ ಮತ್ತೆ ನಿಮ್ಮನ್ನು ನಮ್ಮ ಜನ ಯಾವ ರೀತಿ ಪ್ರೀತಿಸ್ತಾರೆ ಅನ್ನೋದನ್ನ ನಾವು ನೋಡ್ತೀವಿ. ನೀವು ಎಂಟು ಪರ್ಸೆಂಟ್ ಕೊಡಲೇಬೇಕು ನೀವು. ಹಾಂ, ಕೊಡಿ, ಏನೂ ತೊಂದರೆ ಇಲ್ಲ. ಇಲ್ಲ ಅಂದರೆ ಇನ್ನೊಂದು ನನ್ನ ನನ್ನ ಸಜೆಷನ್, ನಾನೊಬ್ಬ ಸಾಮಾನ್ಯ ಪ್ರಜೆ, ನಾನು ಸಜೆಷನ್ ಕೊಡ್ತೀನಿ ನಿಮಗೆ. ನೂರ ಒಂದು ಜಾತಿಗಳನ್ನು ನಾಲ್ಕು ಭಾಗವಾಗಿ ವಿಂಗಡಣೆ ಮಾಡಿ, ಅದು ಯಾವುದೇ ಜಾತಿ ಇರಲಿ, ನೂರ ಒಂದು ಜಾತಿ ಪರಿಶಿಷ್ಟರು ಅಂದರೆ ಅವರೆಲ್ಲರೂ ಒಂದೇನೆ, ಅವರೆಲ್ಲರೂ ದಲಿತರೇನೆ. ನೀವೇನು ಮಾಡಿ ಗೊತ್ತಾ, ಈಗ ನೂರ ಒಂದು ಜಾತಿನ ನಾಲ್ಕು ಭಾಗವಾಗಿ ಮಾಡಿ ಈಗೇನು ಹದಿನೇಳು ಪರ್ಸೆಂಟ್ ಕೊಡ್ಬೇಕಂತ ಇದ್ದೀರಲ್ವಾ, ಅದರ ಜೊತೆಗೆ ಇನ್ನೂ ಒಂದು ಸ್ವಲ್ಪ ಸೇರಿಸಿ ನಾಲ್ಕು ಭಾಗ ಮಾಡಿ, ಆವಾಗ ಯಾರಿಗೂ ತಾರತಮ್ಯವಿಲ್ದಂಗೆ ಆಗತ್ತೆ ಅನ್ನೋದನ್ನು ನಾನು ಈ ಮುಖಾಂತರ, ಈ ವಿಡಿಯೋ ಮುಖಾಂತರ, ಈ ಸೋಷಿಯಲ್ ಮೀಡಿಯಾ ಮುಖಾಂತರ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ. ಮಾನ್ಯ ಮುಖ್ಯಮಂತ್ರಿಗಳೇ, ನೀವು ದಯಮಾಡಿ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು. ಆಮೇಲೆ ಮಾನ್ಯ ಆಂಜನೇಯ ಸಾಹೇಬರು ದಿನಾಲು ದಿನಾಲು ಪೇಪರಲ್ಲಿ ಬರ್ತಾ ಇರುತ್ತೆ, ಅರ್ಜೆಂಟು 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 ಅಂತೇಳಿ. ಅದೇನ ಅದು ಯಾಕೆ ಅರ್ಜೆಂಟ್ ಕೇಳ್ತಾರೋ ನಂಗೆ ಗೊತ್ತಾಗ್ತಾ ಇಲ್ಲ. ಬೇರೆ ಯಾರೂ ಅಷ್ಟು ದುಂಬಾಲು ಬೀಳ್ತಾ ಇಲ್ಲ. ಆಂಜನೇಯ ಸಾಹೇಬರು ಮಾತ್ರ ಯಾವಾಗಲೂ ತುದಿಗಾಲಲ್ಲಿ ನಿಂತಿರ್ತಾರೆ. ನಮ್ಮ ಒಳ ಮೀಸಲಾತಿ ಕೊಡಿ, ನಮ್ಮ ಒಳ ಮೀಸಲಾತಿ ಕೊಡಿ. ಅಲ್ಲ, ಏನು ಪುಸ್ತಕಗಳ ಬದನೆಕಾಯಿ ಇರೋದು ಎತ್ಕೊಡಲ್ಲಿ ಎತ್ಕೊಡ್ಲಿಕ್ಕೆ? ಇದು ಸಂವಿಧಾನದಲ್ಲಿ ತಿದ್ದುಪಡಿ ಆಗಿರುವಂಥದ್ದು. ಡಾಕ್ಟರ್ ಬಾಬಾ ಸಾಹೇಬ್ರ ಅಂಬೇಡ್ಕರ್ ಅವರು ನಮ್ಮೆಲ್ರಿಗೂ ಅನುಕೂಲವಾಗಲಿ ಅಂತ ಹೇಳಿ ಇವತ್ತು ಪರಿಶಿಷ್ಟ ಜಾತಿಯನ್ನು ಮಾಡೋಗಿದ್ದಾರೆ, ನಮಗೆಲ್ರಿಗೂ ಅನುಕೂಲ ಮಾಡೋಗಿದ್ದಾರೆ. ಅವರನ್ನು ನಾವು ಇವತ್ತು ದೇವರಂತ ಪೂಜಿಸ್ತೀವಿ. ನಮ್ಮ ಸಮಾಜ ಇವತ್ತು ಮನೆ ಮನೆಗಳಲ್ಲಿ, ಮನ ಮನಗಳಲ್ಲಿ, ಆಮೇಲೆ ಸಭೆ ಸಮಾರಂಭಗಳಲ್ಲಿ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋ ಇಟ್ಟು ಪೂಜೆ ಮಾಡುವಂಥ ಒಂದು ಅಂಥದ್ದು ನೋಡ್ತಾ ಇದ್ದೀರಿ ನೀವೆಲ್ಲರೂ ಸೇರಿ, ಎಲ್ಲರೂ ನೋಡ್ತಾ ಇದ್ದೀರಿ. ಇಂಥ ಇರುವಾಗ ನೋಡಿ, ಯಾರಿಗೂ ತಾರತಮ್ಯ ಇಲ್ದಲೇ ನೂರ ಒಂದು ಜಾತಿಯನ್ನು ನಾಲ್ಕು ಭಾಗವಾಗಿ ಮಾಡಿ, ಇಲ್ಲ ನಮ್ಮ ಬೋವಿ, ಬಂಜಾರ, ಕೊರ್ಚ ಕೊರ್ಮ ಸಮಾಜ ಮತ್ತು ಇನ್ನೂ ಒಂದು ಹತ್ತು ಜಾತಿಯವರು ಸೇರಿಸಿ ನಮಗೆ ಎಂಟು ಪರ್ಸೆಂಟ್ ಕೊಡಿ, ನಿಮಗೆ ಜಯವಾಗಲಿ ಅಂತ ಹೇಳಿ ನಾವು ಹೇಳ್ತೀವಿ. ಮಾನ್ಯ ಮುಖ್ಯಮಂತ್ರಿಗಳೇ, ಕೈ ಮುಗಿದು ಕೇಳ್ಕೊಂತೀವಿ. ಮಿಟ್ಯಾ ನಾಯಕ್, ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕು ಕೂಡ್ಲಹಳ್ಳಿ ಲಂಬಾಣಿ ತಾಂಡ. ನಮ್ಮ ಈ ಮನವಿಯನ್ನು ಸ್ವೀಕರಿಸ್ಬೇಕು. ನೀವು ಸ್ವೀಕರಿಸಿ ನಮಗೆ ಎಂಟು ಪರ್ಸೆಂಟು ಬರೋ ಹಾಗೆ ಮಾಡಿಕೊಡ್ಬೇಕು. ಒಳ ಮೀಸಲಾತಿಯಿಂದ ಎಂಟು ಪರ್ಸೆಂಟ್ ಬರೋ ಹಾಗೆ ಮಾಡಿಕೊಡ್ಬೇಕು ನಮ್ಮ ಜನಕ್ಕೆ.